ಹಾಂ, ಓಕೆ.
ಸರ್, ಈಗ ಬೆಂಗಳೂರಲ್ಲಿ 50,000 ಮೇಲ್ಪಟ್ಟಿರ್ತಕ್ಕಂಥ ಫೈನ್ಗಳಿರ್ತಕ್ಕಂಥ ಬೈಕನ್ನು ಸೀಸ್ ಮಾಡಿದೆ ಸರ್. ಏನು ಪ್ರೊಸೀಜರ್?
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಲಾಸ್ಟ್ 3 ಡೇಸಿಂದ ಒಂದು ಕಾರ್ಯಾಚರಣೆ ಮಾಡಿದ್ದೀವಿ ನಮ್ಮ ಡಿವಿಷನಲ್ಲಿ, ಸೌತ್ ಟ್ರಾಫಿಕ್ ಡಿವಿಷನ್ ಅಂತ. ಸೊ ಇದರಲ್ಲಿ 50,000, 50,000 ಮೇಲೆ ದಂಡ ಇರುವಂಥ ವೆಹಿಕಲ್ಸ್ ನಾವು ಪತ್ತೆ ಮಾಡಿ ಅವನ್ನು ಸೀಸ್ ಮಾಡಿದ್ದೀವಿ. ಟೋಟಲ್ ನಾವು 84 ಬೈಕ್ಸ್ ಮತ್ತು ಒಂದು ಕಾರ್ ಸೀಸ್ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ವೆಹಿಕಲ್ಸ್ಗೆ ಮೋರ್ ದೆನ್ 50,000 ಫೈನ್ ಪೆಂಡಿಂಗ್ ಇದೆ. ಸೊ ಇದು ಮೋಸ್ಟ್ಲಿ ಅಂದರೆ ಒಟ್ಟು ಕೂಡಿ 10,210 ಕೇಸಸ್ ಇದೆ ಮತ್ತು 1 ಕೋಟಿ ಮೇಲೆ ಈ ಫೈನ್ ಅಮೌಂಟ್ಸ್ ಇದೆ, ಅಂದರೆ ಕ್ಯುಮುಲೇಟಿವ್ ಎಲ್ಲ ಸೇರಿ. ಸೊ ಈ ವೈಲೇಷನ್ಸ್ ಏನಿವೆ, ಇವು ನಮಗೆ ಎರಡು ಕಡೆಯಿಂದ ಆಗಿರುವಂಥದ್ದು. ಒಂದು ITMS, Integrated Traffic Management System. ನಮ್ಮ ಅದರಲ್ಲಿ ಒಂದು 7 ಟೈಪ್ಸ್ ಆಫ್ ವೈಲೇಷನ್ಸ್ ಇದೆ. ನಮ್ಮ ಕ್ಯಾಮರಾಸ್ ಏನಿವೆ, ಆಟೋಮೆಟಿಕ್ ಆಗಿ without helmet riding, signal jump, ಈ ಥರ ಕೇಸ್ಗಳನ್ನು ಬುಕ್ ಮಾಡ್ತೀವಿ. ಮತ್ತು ನಮ್ಮ FTVR ಅಂತ, ಅಂದರೆ ಫೀಲ್ಡ್ ಟ್ರಾಫಿಕ್ ವೈಲೇಷನ್ ರಿಪೋರ್ಟ್ ಏನಿದೆ, ನಮ್ಮ ಗ್ಯಾಡ್ಜೆಟ್ಸ್, ನಮ್ಮ ಸಿಬ್ಬಂದಿಗಳ ಹತ್ರ, ಆಫೀಸರ್ಸ್ ಹತ್ರ ಗ್ಯಾಡ್ಜೆಟ್ಸ್ ಇರ್ತವೆ. ಅದು ಫೋಟೋ ಇದು ಮಾಡಿ ಅಂತ ನೋ ಪಾರ್ಕಿಂಗ್, ಈ ಥರ four wheelers, two wheelers, different different types of violations ಇದೆ. ಇದು ಜನರಲ್ ಆಗಿ ದಂಡ ಒಂದು ಪಾರ್ಕಿಂಗ್ ಇದಕ್ಕೆ ಬಂದರೆ 500 ಇರ್ತದೆ first time. Second time no parking ಅದೇ ಸೇಮ್ ಇದು ಮಾಡಿದರೆ 1000 ಇರ್ತದೆ, ಆ ಥರ ಇರ್ತದೆ. ಜನರಲ್ ಆಗಿ ಫೈನ್ ಅಮೌಂಟ್ 500 ಇರ್ತದೆ. ಸೊ ಈ ಒಟ್ಟು ಕೂಡಿ ನಮಗೆ ಕೇಸಸ್ಸು ಇಷ್ಟಾಗಿದೆ. ಸೊ ಈ 85 ಬೈಕ್ಸು ನಾವು ಸೀಸ್ ಮಾಡಿದ್ವಿ. ಇದರದ್ದು ಮುಖ್ಯ ಉದ್ದೇಶ ಏನಂದರೆ, ನಾವು ಫಿಸಿಕಲ್ ಆಗಿ ಏನು ಕಾಂಟ್ಯಾಕ್ಟಲ್ಲಿ ನಾವು ಟ್ರಾಫಿಕ್ ವೈಲೇಷನ್ ಚೆಕ್ ಮಾಡ್ತಾ ಇಲ್ಲ ಅಂದರೆ ಕೂಡ ನಾವು ಆಟೋಮೆಟಿಕಲ್ ಆಗಿ ಕ್ಯಾಮ್ರಾದಿಂದ ಮತ್ತೆ ಈ ಫೋಟೋ ಮುಖಾಂತರ FTVR ಮುಖಾಂತರ ನಾವು ಈ ಕೇಸಸನ್ನು ದಾಖಲೆ ಮಾಡ್ತಾನೆ ಇದ್ವಿ. ಅದು ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದೆ. ಯಾಕೆಂದರೆ ಯಾರು ನೋಡ್ತಾ ಇಲ್ಲ ಅಥವಾ ಟ್ರಾಫಿಕ್ ಪೊಲೀಸ್ ಇಲ್ಲ, ಟ್ರಾಫಿಕ್ ಆಫೀಸರ್ಸ್ ಇಲ್ಲ, ಯಾರಿಲ್ಲ ಅಂದರೆ ನಾವು ಹೆಲ್ಮೆಟ್ ಇಲ್ಲದೆ ನಾವು ಪ್ರಯಾಣಿಸುವುದು ಅಥವಾ ಸಿಗ್ನಲ್ ಜಂಪ್ ಮಾಡುವುದು, ಈ ಥರ ಮಾಡಿದ್ರೆ ನಾವು ಆಟೋಮೆಟಿಕಲ್ ಆಗಿ ಕೇಸ್ ದಾಖಲೆ ಆಗ್ತಾ ಇದೆ. ಇದು ಮುಖ್ಯ ಉದ್ದೇಶ ನಮ್ಮದು. ಜನರಿಗೆ, ಸಾರ್ವಜನಿಕರಿಗೆ ಇದು ಅರ್ಥ ಆಗಬೇಕು. ಯಾರು ಇಲ್ಲದೆ ಕೂಡ ನಮ್ಮ ಕ್ಯಾಮ್ರಾಸ್ ಏನಿವೆ ಅವು ವಾಚ್ ಮಾಡ್ತಾನೆ ಇದ್ವಿ, ಆಟೋಮೆಟಿಕಲ್ ಆಗಿ ಕೇಸಸ್ ಆಗ್ತಾನೆ ಇರ್ತವೆ. ಸೊ ಇದು ಟೋಟಲ್ ಈಗ ನಾವು ಅವರು ದಂಡ, ಈ ವೆಹಿಕಲ್ಸ್ ಮೇಲೆ ದಂಡ ಏನಿದೆ ಅವರು ಕಟ್ತಾರೆ. ಸಪೋಸ್ ಅವರು ಕಟ್ಟಲಿಲ್ಲ ಅಂದರೆ ನಾವು ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ILD section ಪ್ರಕಾರ ನಾವು ಅದನ್ನು ಚಾರ್ಜ್ ಶೀಟ್ ಪ್ರೊಡ್ಯೂಸ್ ಮಾಡ್ತೀವಿ. ಆಮೇಲೆ ಕೋರ್ಟ್ ಅವರಿಗೆ ಸಮನ್ಸ್ ವಾರೆಂಟ್ಸ್ ಇಶ್ಯೂ ಮಾಡ್ತದೆ ಕೋರ್ಟಲ್ಲಿ ಬಂದು ಅದನ್ನು ಪೇ ಮಾಡಲಿಕ್ಕೆ. ಸಪೋಸ್ ಅದು ಪೇ ಮಾಡಲಿಲ್ಲ ಅವರು ಅಂದರೆ ಅದನ್ನು ವೆಹಿಕಲ್ ಜಪ್ತಿ ಮಾಡಿ ಅದನ್ನು ಪ್ರೊಸೀಜರ್ ಪ್ರಕಾರ ನಾವು ಆಕ್ಷನ್ ಮಾಡ್ತೀವಿ. ಸೊ ಇದು ಪ್ರೊಸೀಜರು. ಸೊ ಇನ್ನೊಂದು ಏನಂದರೆ, ಈ ಎಷ್ಟು ಫೈನ್ಸ್ ಇವೆ ಅವರವರ ವೆಹಿಕಲ್ಸ್ ಮೇಲೆ ಅನ್ನೋದು ಕೂಡ ಆನ್ಲೈನ್ ಪೋರ್ಟಲಲ್ಲಿ ಅವರು ಚೆಕ್ ಮಾಡ್ಕೋಬೋದು, ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಕೋಬೋದು. ಸೊ ಯಾರ್ಯಾರಿಗೆ ಪೆಂಡಿಂಗ್ ಇವೆ ಇಮಿಡಿಯೇಟ್ ಆಗಿ ಆನ್ಲೈನಲ್ಲಿ ಹೋಗಿ ಪೇ ಮಾಡಿ. ಮತ್ತೆ ಏನಾದರೂ ಅವ್ರಿಗೆ ಆಗಲಿಲ್ಲ ಅಂದರೆ, ಅವರು ವೈಲೇಷನ್ ಮಾಡಲಿಲ್ಲ ಆದರೂ ಕೇಸ್ ಆಗಿದೆ ಅಂದರೆ ಅವರು ಅಪೀಲ್ ಮಾಡ್ಬೋದು. ನಮ್ಮ ಟ್ವಿಟರ್ ಮುಖಾಂತರ ಅಥವಾ ನಮ್ಮ ಪೋರ್ಟಲ್ ಮುಖಾಂತರ ಅವರು ಅಪೀಲ್ ಮಾಡ್ಕೋಬೋದು. ಸಪೋಸ್ ಬೈ ಮಿಸ್ಟೇಕ್ ಅವ್ರಿಗೆ ಏನಾದರೂ ಫೈನ್ ಆಗಿದ್ರೆ ಇಮಿಡಿಯೇಟ್ ಅದನ್ನು ರಿಸಾಲ್ವ್ ಮಾಡಿ ಇದು ಮಾಡ್ತಾರೆ. ಬಟ್ ಒಂದೇ ಏನಂದರೆ ಎರಡು ಪಾಯಿಂಟ್ಸು. ಒಂದು, ಟ್ರಾಫಿಕ್ ವೈಲೇಷನ್ಸ್ ನಾವು ಬುಕ್ ಮಾಡೋದು ಅದು ನಿರಂತರ ಆಗ್ತಾನೆ ಇದೆ, ಆಟೋಮೇಟೆಡ್ ಆಗಿದೆ. ಟ್ರಾಫಿಕ್ ಕಾನ್ಸ್ಟೇಬಲ್ಸ್ ಡೈರೆಕ್ಟ್ ಆಗಿ ಬಂದು ವೈಲೇಷನ್ಸ್ ಬುಕ್ ಮಾಡೋದು ಅವಶ್ಯಕ ಇಲ್ಲ. ಕ್ಯಾಮರಾಸು ಇವೆಲ್ಲ ಇಟ್ಕೊಂಡು ಆಟೋಮೆಟಿಕಲಿ ಮಾಡ್ತಾ ಇದ್ವಿ. ಎರಡನೇ, ಸೊ ಅದಕ್ಕೋಸ್ಕರ ಯಾರು ಕೂಡ ಯಾರು ಇಲ್ಲದ ಪ್ರದೇಶಗಳಲ್ಲಿ ಯಾರು ಟ್ರಾಫಿಕ್ ಫೈನ್ಸ್ ಹಾಕ್ತಾ ಇಲ್ಲ ಆ ಟೈಮಲ್ಲಿ ಕೂಡ ಅವರು ಕೇರ್ಫುಲ್ ಆಗಿ ಟ್ರಾಫಿಕ್ ರೂಲ್ಸ್ ಏನಿದೆ ಪಾಲಿಸಬೇಕು. ಎರಡನೇದು, ಅವರವರ ಬೈಕ್ಗಳ ಮೇಲೆ ಅಥವಾ ಕಾರ್ಗಳ ಮೇಲೆ ಎಷ್ಟೆಷ್ಟು ವೈಲೇಷನ್ಸ್ ಇವೆ ಅದು ದಯವಿಟ್ಟು ಚೆಕ್ ಮಾಡಿ, ಅದೇನಿದೆ ಪೆಂಡಿಂಗ್ ಅಮೌಂಟ್ ಇದೆ ಅದು ಕಟ್ಟಬೇಕು. Thank you.
Sir, ಅತಿ ಹೆಚ್ಚು ಯಾವ ಬೈಕ್ ಮೇಲೆ ಜೊತೆಗೆ ಎಷ್ಟು ಫೈನ್ ಇದೆ ಸರ್?
Sir, physically
ಸೊ ಒಂದು ಬೈಕ್ ಮೇಲೆ 1,44,700 ಇದಿದೆ ಟೂ ವೀಲರ್ ಮೇಲೆ. KA 05 JX 8104 ಈ ಟೂ ವೀಲರ್ ಮೇಲೆ. ಸ್ಕೂಟಿ ಅದು ನೋಡಿದ್ವಿ ಅದನ್ನು.
ಸರ್, ಫಿಸಿಕಲಿ ಹೋಗಿ ಮನೆ ಹತ್ರ ಕಲೆಕ್ಟ್ ಮಾಡ್ತೀರಾ ಸರ್? ಯಾಕಂತ ಹೇಳಿದ್ರೆ ನೀವು ಹೇಳಿದ್ರಿ ಈಗ ಕೋರ್ಟ್ ಹತ್ರ ಅಂತೆಲ್ಲ. ಸೊ ಅವ್ರಿಗೆ ಕೋರ್ಟ್ಗೆ ಎಲ್ಲ ಹೋಗುವಂಥ ಟೈಮ್ ಇರಲ್ಲ. ಫಿಸಿಕಲಿ ಹೋಗಿ ಏನಾದರೂ ನೀವು ಮನೆ ಹತ್ರ ಕಲೆಕ್ಟ್ ಮಾಡ್ತೀರಾ ಸರ್?
ಅಲ್ಲ, ನಾವು ಅವರು ಆನ್ಲೈನ್ ಪೇಮೆಂಟ್ ಮಾಡ್ಬೋದು ಅವರ.
ಅದು ಮಾಡಿಲ್ಲ ಅಂತಂದರೆ ಒಂದು ವೇಳೆ ಫಾರ್ ಎಕ್ಸಾಂಪಲ್ ಟೈಮ್ ಅವಧಿ ಮೀರೋಗಿರುತ್ತೆ. ಸೊ ಫಿಸಿಕಲಿ, ಯಾಕಂದರೆ ಲಾಸ್ಟ್ ಮಂತೆಲ್ಲ ಕೆಲವು ಕಡೆ ಫಿಸಿಕಲಿ ಹೋಗಿ ಕಲೆಕ್ಟ್ ಮಾಡ್ತೀವಿ ಅಂತ ಇತ್ತು. ಸೊ ನಿಮ್ಮ ಡಿವಿಷನಲ್ಲೂ ಕೂಡ ಅದೇ ರೀತಿಯಾಗಿ
ಅಲ್ಲ, ನಾವು ಫಿಸಿಕಲ್ ಅಂದ್ರೆ ನಾವು ಫಿಸಿಕಲ್ ಆಗಿ ಯಾವುದು ತಗೊಂಡಲ್ಲ, ಅದು ಕೂಡ ಆನ್ಲೈನ್ ಪೇಮೆಂಟೇ ಮಾಡಬೇಕು. ಒಂದು QR code, QR ಕೋಡಿಂದ ಡೈರೆಕ್ಟ್ ವೆಬ್ಸೈಟ್ ಹೋಗುತ್ತೆ ಲಿಂಕ್, ಅಲ್ಲಿಂದಾನೇ ಆನ್ಲೈನ್ ಪೇಮೆಂಟ್ ಮಾಡೋದೆ.
ಸರ್, ನಿಮ್ಮ ಸ್ಟಾಫ್ ಮನೆಗೆ ಹೋಗ್ಬಿಟ್ಟು ಅವರಿಗೆ
ನಾವು
ಮನೆಗೆ ಹೋಗಿ ರಿಕವರಿ ಥರ.
ತಿಳಿಸುವಂಥದ್ದು ಕೆಲಸ ಆಗ್ತಾ ಇದೆ ಅಂತ.
ಅದು ತಿಳಿಸ್ತಾ ಇದೀವಿ. ಸೊ ಅದೇ ಬೇಸಿಕಲಿ ನಾವು ನಮ್ಮ ಪ್ರಯತ್ನ ಅದೇ. ನಾವು ಅದಕ್ಕೆ 50,000 ಮೇಲೆ ಅಂದ್ರೆ ಜಾಸ್ತಿ ಫೈನ್ ಇರುವಂಥ ವೆಹಿಕಲ್ಸೇ ನಾವು ಟಾರ್ಗೆಟ್ ಮಾಡ್ತಾ ಇದೀವಿ. ಸಣ್ಣ ಪುಟ್ಟ ಒಂದು 1,000 2,000 ಇದ್ರೆ ನಾವು ಅದನ್ನು ಇದು ಮಾಡಲಿಲ್ಲ. ಸೊ 50,000 ಅಂದರೆ ಅವ್ರಿಗೆ ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಡೈಲಿ ಫೈನ್ ಹಾಕಿರ್ಬೋದು, ಅದಕ್ಕೆ ಅಷ್ಟು ಅಮೌಂಟ್ ಆಗಿರ್ಬೋದು.
ಓಕೆ.
ಆ್ಯಂಡ್ ಮೇಯ್ನ್ ಆಗಿ ನಾನು ಹೇಳ್ದಂಗೆ ಈ ವಿಷಯ ನಾವು ಕೇಸಸ್ ಹಾಕ್ತಾ ಇದೀವಿ ಅಂತ ವಿಷಯ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ.
ಅವ್ರು ಯಾರು ಅಂದರೆ ಟ್ರಾಫಿಕ್ ಕಾನ್ಸ್ಟೇಬಲ್ ಬಂದು ನಮಗೆ ಚಲಾನ್ ಕೊಡ್ತಾ ಇಲ್ಲ ಅಂತ, ಏನು ಎನ್ಫೋರ್ಸ್ಮೆಂಟ್ ಆಗ್ತಾ ಇಲ್ಲ ಅಂತ ಅವ್ರು ಅರ್ಥ ಮಾಡ್ಕೊತಾ ಇದ್ರು. ಬಟ್ ಎಲ್ಲ ಕಡೆ ಕ್ಯಾಮರಾಸ್ ಇದೆ, ಎಲ್ಲ ಕಡೆ ಡೈರೆಕ್ಟ್ ವೈಲೇಷನ್ಸ್ ಡಿಟೆಕ್ಟ್ ಆಗತ್ತೆ, ಅದರಿಂದ ಕೇಸಸ್ ಆಗ್ತಾನೆ ಇದೆ.
ಸರಿ.
ಸೊ ಅದು ಗಮನದಲ್ಲಿ ಇಟ್ಕೋಬೇಕು. ಮ್ಯಾಕ್ಸಿಮಮ್ ಏನಿದೆ, ನಾವು ಇದು ಅವ್ರಿಗೆ ದಂಡ ಮಾಡಬೇಕು ಅಥವಾ ಅವ್ರಿಗೇನು ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಲ್ಲ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಯಾಕೆಂದ್ರೆ ಈ ಒಂದು ಉದಾಹರಣೆ ಹೇಳಬೇಕಂದ್ರೆ, ನಮಗೆ ನೈಟ್ ಟೈಮು ಆಕ್ಸಿಡೆಂಟ್ಸ್ ಆಗುವುದು ಒಂದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ನಮಗೆ ಫಾಸ್ಟ್ ಆಗಿ ಓಡುವಂತ ವೆಹಿಕಲ್ಸ್ ಬಂದು ಅದರ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಅಥವಾ ಫಾಸ್ಟ್ ಆಗಿ ಬಂದು ಸ್ಪೀಡ್ ಹಂಪ್ಸ್ ಮೇಲೆ ಇದು ಮಾಡಿಕೊಂಡು ಆಕ್ಸಿಡೆಂಟ್ಸ್ ಆಗೋದು, ಅಥವಾ ಸಿಗ್ನಲ್ ಬ್ರೇಕ್ ಮಾಡಿ ಅಂತ ಕ್ರಾಸ್ ರೋಡ್ಸ್ ಅಲ್ಲಿ ಫಾಸ್ಟ್ ಆಗಿ ಬಂದು ಆಕ್ಸಿಡೆಂಟ್ಸ್ ಆಗೋದು. ಸೊ ಇದು ಏನಂದ್ರೆ, ಕಾರಣ ಏನಂದ್ರೆ, ಯಾರು ನೋಡ್ತಾ ಇಲ್ಲ, ನಾವು ಫಾಸ್ಟ್ ಆಗಿ ಓಡ್ಬೋದು, ನಾವು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡ್ಬೋದು ಅಂತ ಉದ್ದೇಶದಿಂದ ಹೋಗೋದಕ್ಕೆ ಈ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ಸೊ ಅದು ನಾವು ಆಕ್ಸಿಡೆಂಟ್ಸ್ ಪ್ರಿವೆಂಟ್ ಮಾಡಬೇಕು ಅಂದ್ರೆ ಈ ತರ ವೈಲೇಷನ್ಸ್ ಮಾಡಬೇಕು. ಸೊ ಈ ತರ ವೈಲೇಷನ್ಸ್ ನಾವು ಈಗ ಆಟೋಮೇಟೆಡ್ ಆಗಿ ಮಾಡಿದೀವಿ, ಅಂದ್ರೆ ಕಾಂಟ್ಯಾಕ್ಟ್ ಲೆಸ್ಸೇ ಮಾಡ್ತಾ ಇದೀವಿ.